ಶ್ರೀ ಗುರುಭ್ಯೋ ನಮಃ. ನಾವು ಕಾರ್ತಿಕ ಮಾಸದ ಪುರಾಣ ಕಥೆಗಳನ್ನು ನೋಡುತ್ತಾ ಬರುತ್ತಿದ್ದೇವೆ. ಎರಡನೇ ಅಧ್ಯಾಯದಲ್ಲಿ ಸುರುಚಿಯ ಒಂದು ಘಟನೆ ಮತ್ತು ಅದರ ಫಲಿತಾಂಶ, ಕಾರ್ತಿಕ ಮಾಸ ವ್ರತ ಫಲ ಎಲ್ಲವನ್ನೂ ನಾವು ನೋಡಿದೆವು. ವಾಗರ್ತಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಮೂರನೇ ಅಧ್ಯಾಯದಲ್ಲಿ ಮೂರು ಪಿಶಾಚಿಗಳು ಮೋಕ್ಷ ಪ್ರಾಪ್ತಿಯನ್ನು ಹೊಂದುವಿಕೆಯನ್ನು ನೋಡುತ್ತೇವೆ. ವಸಿಷ್ಠ ಮಹರ್ಷಿ ಜನಕ ಮಹಾರಾಜನನ್ನು ನೋಡಿ, ಮಿಥಿಲಾಧಿಪ, ಕಾರ್ತಿಕ ಮಾಸದಲ್ಲಿ ಯಾರೇ ಆಗಲಿ ಸ್ನಾನ, ದಾನ, ಜಪಾದುಗಳನ್ನು ಆಚರಿಸುವರೋ ಅವರಿಗೆ ಫಲ ಮಾತ್ರ ಖಂಡಿತ. ಇಂತಹ ಫಲವು ಲಭ್ಯವೆಂದರಿತು ದೇಹವು ಅಶಾಶ್ವತವೆಂಬುದನ್ನು ಅರಿತು ಹಾಗೆ ಆಚರಿಸದವನು ಮುಂದಿನ ಜನ್ಮದಲ್ಲಿ ಶುನಕ ಜನ್ಮವನ್ನು ಎತ್ತಬೇಕಾಗುವುದು. ಯಾವ ಮಾನವನು ಕಾರ್ತಿಕ ಶುದ್ಧ ಪೌರ್ಣಿಮಾ ದಿನ ಜೀವನದಿಯಲ್ಲಿ ಸ್ನಾನವನ್ನಾಗಲಿ, ದಾನವನ್ನಾಗಲಿ, ಜಪವನ್ನಾಗಲಿ ಮಾಡುವುದಿಲ್ಲವೋ ಅಂಥವನು ಕೋಟಿ ಪರ್ಯಾಯ ಕಾಲ ಚಂಡಾಳ ಕುಲದಲ್ಲಿ ಜನ್ಮವೆತ್ತುವನು. ಇದಲ್ಲದೆ ಅಂಥವರಿಗೆ ಬ್ರಹ್ಮರಾಕ್ಷಸ ಜನ್ಮವೂ ಕೂಡ ಲಭಿಸುವುದುಂಟು. ಇದಕ್ಕೆ ಉದಾಹರಣೆಯಾಗಿ ಪ್ರಾಚೀನ ಕಾಲದ ಒಂದು ಇತಿಹಾಸವನ್ನು ಹೇಳುವೆನು ಕೇಳು. ಹಿಂದೆ ಆಂಧ್ರ ದೇಶದಲ್ಲಿ ಮಹಾ ತತ್ವನಿಷ್ಠನೂ, ಉದಾತ್ತ ಪಂಡಿತನೂ, ತಪೋನಿಷ್ಠನೂ, ಇಂದ್ರ ನಿಗ್ರಹವುಳ್ಳವನು, ಸದಾ ಕಾಲದಲ್ಲೂ ನಿಜವನ್ನೇ ಹೇಳುವವನು, ಪುಣ್ಯಕ್ಷೇತ್ರ ಸಂದರ್ಶನಗಳ ಆಸಕ್ತಿ ಉಳ್ಳವನೂ ಆದ ಒಬ್ಬ ಬ್ರಾಹ್ಮಣನಿದ್ದನು. ಈತನು ಒಂದು ದಿನ ಪುಣ್ಯತೀರ್ಥಗಳನ್ನರಸಿ ಹೊರಟವನಾಗಿ ಗೋದಾವರಿ ತೀರದಲ್ಲಿದ್ದ ಒಂದು ವಟವೃಕ್ಷವನ್ನು ಸಮೀಪಿಸಿದನು. ಅಲ್ಲಿ ಮೂವರು ಬ್ರಹ್ಮರಾಕ್ಷಸರಿದ್ದರು. ಅವು ಹೇಗೆ ಇದ್ದವು ಎಂದರೆ ಕಪ್ಪು ದೇಹವುಳ್ಳವರಾಗಿ, ಕೆಂಪು ಕಣ್ಣುಗಳಿಂದ, ಕೋರೆ ಹಲ್ಲುಗಳಿಂದ, ಊರ್ಧ್ವ ಕೇಶಗಳುಳ್ಳವರಾಗಿ, ಹೆಚ್ಚಾಗಿ ಭಯ ಉಂಟು ಮಾಡುವ ಮುಖವುಳ್ಳವರಾಗಿ, ವಿಕಾರ ಸ್ವರೂಪವನ್ನು ಹೊಂದಿ ನೋಡಿದರೆ ಅಪರಿಮಿತ ಭ್ರಾಂತಿಯನ್ನುಂಟು ಮಾಡುತ್ತಿದ್ದರು. ಈ ಮೂರು ಪಿಶಾಚಿಗಳ ಭಯದಿಂದ ಆ ವೃಕ್ಷದ ಸಮೀಪದಲ್ಲಿರುವ ಸುತ್ತಮುತ್ತಲ ಪ್ರದೇಶದಲ್ಲಿದ್ದ ಮಾನವರು ಅಲ್ಲದೆ ಜೀವರಾಶಿಗಳೂ ಕೂಡ ಭೀತಚಿತ್ತರಾಗುತ್ತಿದ್ದರು. ಆ ಮರದಿಂದ ಆರುಗಾವುದ ದೂರದವರೆಗೂ ಅವುಗಳ ಸ್ವಚ್ಛವಿಹಾರವನ್ನು ಹೊಂದುತ್ತಾ ಒಂದೊಂದು ಸಲ ತಮ್ಮ ಆಕಾರವನ್ನು ಪರ್ವತದ ಗಾತ್ರಕ್ಕೆ ವೃದ್ಧಿಸಿ ಸಿಡಿಲು ಬೀಳುವಷ್ಟು ಶಬ್ದದಿಂದ ದೊಡ್ಡ ನಗುವನ್ನು ನಗುತ್ತಾ ಎಲ್ಲರನ್ನೂ ಭಯಭೀತರನ್ನಾಗಿ ಮಾಡುತ್ತಿದ್ದವು. ಹೀಗಿರಲು ಒಂದು ದಿನ ಒಬ್ಬ ತತ್ವನಿಷ್ಠಾಗರಿಷ್ಠನಾದ ಜ್ಞಾನಿಯು ಇವುಯಾವುದನ್ನೂ ತಿಳಿಯದೆ ಆ ಮಾರ್ಗದಲ್ಲಿ ಬಂದು ಆ ಪಿಶಾಚಿಗಳನ್ನು ಕಂಡನು. ಕೂಡಲೇ ಭಯಭೀತದಿಂದ ನಡುಗಲಾರಂಭಿಸಿದನು. ಆ ಪಿಶಾಚಿಗಳಾದರೂ ಅವನನ್ನು ಅನುಸರಿಸಿ ಹಿಂಬಾಲಿಸಿದರು. ಇದನ್ನು ಗಮನಿಸಿದ ಆ ಬ್ರಾಹ್ಮಣನು ನನ್ನನ್ನು ರಕ್ಷಿಸುವವರು ಶಿವಕೇಶವರೇ ಎಂಬ ನಂಬಿಕೆಯಿಂದ ಭಗವನ್ನಾಮ ಸಂಕೀರ್ತನೆಯನ್ನು ಮಾಡುತ್ತಾ ಹೊರಟನು.
ಅದು ಏನಪ್ಪ ಅಂದರೆ, ಸರ್ವೇಶ್ವರ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆದಿಮಧ್ಯಾಂತರಹಿತ ದೀನಜನರಕ್ಷಕ ಆರ್ತತ್ರಾಣಪರಾಯಣ ಗಜೇಂದ್ರ ವರದ ದ್ರೌಪದಿ ಮಾನ ಸಂರಕ್ಷಕ ಲೀಲಾಮಾನುಷ ವಿಗ್ರಹ ತ್ರಿಪುರಾಂತಕ ಮಹಿಷಾಸುರಮರ್ದನ ಶಂಕರ ಶಿವ ಭಕ್ತವ ಶಂಕರ ನಿನ್ನನ್ನೇ ಶರಣು ಶರಣು ಹೊಂದೆನು. ಈ ಥರ ಶಿವನಾಮಗಳನ್ನು ಹೇಳುತ್ತಾ ಇದರಿಂದ ನೀನೇ ನನ್ನನ್ನು ರಕ್ಷಿಸಬೇಕು ಎಂದು ಪ್ರಾರ್ಥಿಸಿದನು. ಆ ಬ್ರಾಹ್ಮಣೋತ್ತಮನು ಶಿವಕೇಶವರ ನಾಮೋಚ್ಚಾರಣೆಯನ್ನು ಮಾಡುತ್ತಿರಲು ಆ ಸ್ತೋತ್ರವು ಪಿಶಾಚಿಗಳ ಕಿವಿಗಳಿಗೆ ಬೀಳುತ್ತಲೇ ಅವುಗಳಿಗೆ ಪೂರ್ವಜನ್ಮಜ್ಞಾನವುಂಟಾಯಿತು. ಮೊದಲು ಅವುಗಳು ಶಾಂತಚಿತ್ತರಾದವು. ಎಲೈ ಬ್ರಾಹ್ಮಣೋತ್ತಮನೇ, ನೀನು ಭಯವರ್ಜಿತನಾಗಿ ನಮ್ಮ ಮಾತುಗಳನ್ನು ಕೇಳು. ನಿನ್ನ ದರ್ಶನ ಮಾತ್ರದಿಂದಲೇ ನಾವು ಧನ್ಯಾತ್ಮರಾದೆವು ಎಂದು ಅನೇಕ ವಿಧವಾದ ದೀನವಾಣಿಗಳಿಂದ ಬೇಡಿದರು. ಆ ವಿಪ್ರೋತ್ತಮನನ್ನು ತನ್ನ ಭಯವನ್ನು ಬಿಟ್ಟು ಅವುಗಳೇಳುವುದನ್ನು ಕೇಳುತ್ತಾ ನಿಂತನು. ತದನಂತರ, ನೀನು ಯಾರು? ನಿಮಗೇಕೆ ಈ ಭಯಂಕರವಾದ ವಿಕಾರ ರೂಪವುಂಟಾಯಿತು ಎಂದು ಬ್ರಾಹ್ಮಣನು ಕೇಳಿದನು. ಅವರಲ್ಲೊಬ್ಬನು ತನ್ನ ವೃತ್ತಾಂತವನ್ನು ಹೇಳಲಾರಂಭಿಸಿದನು. ಎಲೈ ಭೂತರೋತ್ತಮನೇ, ಪೂರ್ವಜನ್ಮದಲ್ಲಿ ನಾನು ದ್ರಾವಿಡ ದೇಶದಲ್ಲಿ ಮಂದರ ಎಂಬ ಗ್ರಾಮಾಧಿಕಾರಿಯಾಗಿದ್ದೆನು. ನಾನು ಬ್ರಾಹ್ಮಣ ವಂಶದವನು. ನಾನು ಕುಲಾಭಿಮಾನವನ್ನು ಪಾಲಿಸದೆ ಅನೇಕ ವಿಧದಲ್ಲಿ ಬಾಧೆಯನ್ನುಂಟುಮಾಡಿ ಬಲವಂತವಾಗಿ ಅವರಲ್ಲಿ ಲಂಚವನ್ನು ಪಡೆಯುತ್ತಾ ಕುಟುಂಬ ಪೋಷಣೆಯನ್ನು ಮಾಡುತ್ತಾ ಕಾಲ ಕಳೆಯುತ್ತಿದ್ದೆನು. ಇದೊಂದೇ ಅಲ್ಲದೆ ಬ್ರಾಹ್ಮಣರ ಹಣವನ್ನೂ ಸಹ ಅಪಹರಿಸಿದ್ದೆನು. ಅದೇ ಥರ ಅತಿಥಿಗಳನ್ನೂ ಸಹ ಒಂದು ದಿನ ಆದರೂ ಆದರಿಸಲಿಲ್ಲ. ಆದುದರಿಂದ ನನ್ನ ಮರಣಾನಂತರ ನಾನು ಅನೇಕ ವಿಧ ವಿಧವಾದ ನರಕ ಬಾಧೆಗಳನ್ನು ಅನುಭವಿಸಿ ಕೂಡಲೇ ಈ ಬ್ರಹ್ಮರಾಕ್ಷಸ ಜನ್ಮವನ್ನು ಹೊಂದಿದೆನು. ತಾವು ಭಗವದಂಶ ಸಂಭೂತರಂತೆ ಕಾಣಿಸುವಿರಿ. ಆದುದರಿಂದ ನನಗೆ ಪಾಪಹರವಾಗುವುದನ್ನು ತಿಳಿಸಿ ಬ್ರಹ್ಮರಾಕ್ಷಸತ್ವವು ತೊಲಗುವ ವಿಧಾನವನ್ನು ವಿವರಿಸಿ ನಾನು ಈ ನರಕಬಾಧೆಯಿಂದ ಮುಕ್ತಿ ಹೊಂದುವೆನು ಎಂದು ಹೇಳಿದನು. ನಂತರ ಎರಡನೆಯವನು, ಮಹಾತ್ಮ ವಿಪ್ರವರ್ಯ, ನಾನೂ ಸಹ ಹಿಂದಿನ ಜನ್ಮದಲ್ಲಿ ಬ್ರಾಹ್ಮಣ ವಂಶದಲ್ಲಿ ಹುಟ್ಟಿದವರು. ಸದಾಚಾರವನ್ನು ವಿಸರ್ಜಿಸಿ ತಂದೆ ತಾಯಿಯರನ್ನು ದೂಷಿಸಿ ಶಿಕ್ಷಿಸಿ ನೋವನ್ನುಂಟು ಮಾಡಿದೆನು. ಆಹಾರವನ್ನು ನೀಡದೆ ಬಲು ಬಾಧೆಯನ್ನುಂಟು ಮಾಡಿ ಅರೆ ಹೊಟ್ಟೆಯಿಂದ ಅವರನ್ನು ಸೇವಿಸುತ್ತಿದ್ದೆನು. ಇದೇ ಅಲ್ಲದೆ ಅತಿಥಿಗಳಿಗಾಗಲಿ ಬ್ರಾಹ್ಮಣರಿಗಾಗಲಿ ಬಂಧು ಬಳಗರಿಗಾಗಲಿ ನನ್ನ ಮನೆಯಲ್ಲಿ ಒಂದು ದಿನಾನೂ ಅನ್ನವಿಡಲಿಲ್ಲ.
ಈ ಮಹಾಪಾಪಗಳ ಫಲವಾಗಿ ನರಕಬಾಧೆಯನ್ನು ಎಂಟು ಯುಗಗಳವರೆಗೂ ಅನುಭವಿಸಿ ಈ ಬ್ರಹ್ಮರಾಕ್ಷಸ ಜನ್ಮವನ್ನು ಪಡೆದೆನು. ತಮ್ಮ ಮುಖಾವಲೋಕನದಿಂದಲೇ ತಾವು ಪರೋಪಕಾರ ಬುದ್ಧಿಯುಳ್ಳವರೆಂದು ನನ್ನ ಮನಸ್ಸಿನಲ್ಲಿ ತಿಳಿದು ನನ್ನನ್ನು ಈ ನೀಚ ಜನ್ಮದಿಂದ ಪಾರು ಮಾಡಬೇಕೆಂದು ಬೇಡುವೆನು. ನಂತರ ಮೂರನೆಯವನು, ಎಲೈ ಭೂಸುರೋತ್ತಮನೇ, ಹಿಂದೆ ಆಂಧ್ರದೇಶದಲ್ಲಿ ಒಂದು ಗ್ರಾಮದಲ್ಲಿ ನಾನು ಒಬ್ಬ ದ್ವಿಜವಂಶದಲ್ಲಿ ಹುಟ್ಟಿದೆನು. ಆ ಗ್ರಾಮದಲ್ಲಿನ ಒಂದು ವಿಷ್ಣು ದೇವಾಲಯದ ಪೂಜಾರಿಯಾಗಿ ಇದ್ದೆನು. ಯಾವಾಗಲೂ ಶುಚಿರ್ಭೂತನಾಗಿ ಸ್ನಾನಾದಿಗಳನ್ನಾಚರಿಸಿ ಸಂಧ್ಯಾವಂದನೆಯನ್ನು ಮಾಡುತ್ತಾ ಸದಾಚಾರದಿಂದಿರಬೇಕಾದ ನಾನು ದೇವರನ್ನು ಅರ್ಚಿಸುವುದನ್ನು ಬಿಟ್ಟೆನು. ಕೇಶವಾರ್ಚನೆಯನ್ನು ಸಹ ಬಿಟ್ಟು ಪರರ ನಿಂದೆಯಲ್ಲೇ ಕಾಲ ಕಳೆಯುತ್ತಿದ್ದೆನು. ಭಕ್ತರು ತಂದು ಅರ್ಪಿಸಿದ್ದ ಪೂಜಾ ಸಾಮಗ್ರಿಗಳಾದ ಹಣ್ಣು ಹೂವುಗಳನ್ನೆಲ್ಲ ನಾನು ದೇವರಿಗೆ ಒಂದು ದಿನ ಸಹ ಅರ್ಪಿಸದೆ, ದೀಪಾರಾಧನೆಯನ್ನೂ ಸಹ ಮಾಡದೆ ಇತರರಿಗೆ ಹಂಚುತ್ತಿದ್ದೆನು. ಅಂಥ ದುಷ್ಕೃತ್ಯಗಳನ್ನು ಆಚರಿಸಿದ್ದ ಫಲವಾಗಿ ವಿವಿಧವಾದ ನರಕಬಾಧೆಗಳನ್ನು ಅನುಭವಿಸಿ ಕೂಡಲೇ ಈ ತುಚ್ಛವಾದ ಬ್ರಹ್ಮರಾಕ್ಷಸ ಜನ್ಮವೆತ್ತಿದೆನು. ತಮ್ಮ ಮುಖದರ್ಶನ ಮಾತ್ರದಿಂದಲೇ ತಾವು ಕರುಣಾರ್ದ್ರ ಹೃದಯರಾಗಿ ಭಯಂಕರ ರೂಪದಿಂದ ಕೂಡಿದ್ದ ನನ್ನನ್ನು ಈ ನರಕಬಾಧೆಯಿಂದ ತಪ್ಪಿಸಬೇಕು ಎಂದು ಪರಿಪರಿ ವಿಧವಾಗಿ ಪ್ರಾರ್ಥಿಸುವೆನು ಎಂದು ಕೇಳಿದರು. ಇದಿಷ್ಟು ಕೇಳಿದ ಜನಕ ಮಹಾರಾಜರು ಆತುರದಿಂದ, ವಿಪ್ರೋತ್ತಮ, ಮುಂದೇನಾಯಿತು ಎಂದು ಕೇಳಿದರು. ಎಲೈ ಜನಕ ಮಹಾರಾಜನೇ, ಆ ದ್ವಿಜನು ಬ್ರಹ್ಮರಾಕ್ಷಸರ ಅತ್ಯಂತ ವಿಷಯಗಳನ್ನು ಅರಿತು ಚಿಂತಾಕ್ರಾಂತನಾಗಿ ಇಂತೆಂದನು. ಎಲೈ ಭೂತಗಳಿರ, ನಿಮ್ಮೆಲ್ಲರನ್ನೂ ಈ ಜನ್ಮದಿಂದ ಮುಕ್ತಿಗೊಳಿಸುವೆನು. ವ್ಯಥೆ ಪಡಬೇಡಿ. ನೀವು ಮೂವರೂ ನನ್ನೊಡನೆ ಬನ್ನಿರಿ ಎಂದು ಹೇಳಿದನು. ದ್ವಿಜನ ಮಾತನ್ನು ಕೇಳಿದ ಆ ಭೂತಗಳು ಅವನನ್ನು ಕೊಂಚ ಕಾಲದವರೆಗೂ ಅನುಸರಿಸಿ ನಡೆದು ಕಾರ್ತಿಕ ಮಾಸಾರಂಭದಲ್ಲಿ ಕಾವೇರಿ ನದಿಯ ದಡಕ್ಕೆ ಬಂದು ಸೇರಿ ತತ್ವನಿಷ್ಠನಾದ ಆ ಬ್ರಾಹ್ಮಣನು ಆ ಪಿಶಾಚತ್ರಯದ ದುರಿತ ನಿವಾರಣಾರ್ಥಕ್ಕಾಗಿ ವಿಧಿಪೂರ್ವಕವಾಗಿ ಮಹಾಸಂಕಲ್ಪದಿಂದ ತಾನೇ ಸ್ನಾನವನ್ನು ಆಚರಿಸಿದನು. ಏಕೆಂದರೆ ಬ್ರಹ್ಮರಾಕ್ಷಸರು ಮಹಾನದಿಗಳಲ್ಲಿ ಸ್ನಾನ ಮಾಡಲು ಅನರ್ಹರು. ಆದುದರಿಂದ ಆ ಬ್ರಾಹ್ಮಣೋತ್ತಮನು ಸ್ನಾನಾನಂತರ ತತ್ಫಲವನ್ನು ಅವರಿಗೆ ಧಾರೆಯೆರೆದನು. ನಂತರ ಪಿಶಾಚಿಗಳು ಪೂರ್ವದಂತೆಯೇ ದಿವ್ಯ ಶರೀರವನ್ನು ಹೊಂದಿ ವೈಕುಂಠವನ್ನು ಸೇರಿದರು. ಎಂಥ ಅದ್ಭುತ ಅಲ್ವಾ? ಒಂದೇ ಒಂದು ಕಾರ್ತಿಕ ಮಾಸದ ಸ್ನಾನದ ಫಲಿತಾಂಶ ಇಷ್ಟಿದೆ ಅಂದರೆ, ಸಿಕ್ಕಾಗೆಲ್ಲ ನಾವು ಸ್ನಾನವನ್ನು ಭಕ್ತಿ ಶ್ರದ್ಧೆಯಿಂದ ಮಾಡಿದರೆ ಎಷ್ಟೊಂದು ಫಲಿತಾಂಶ ಸಿಗುತ್ತದೆ. ನೀವು ಸಹ ಆ ಒಂದು ಪುಣ್ಯ ನದಿಗಳ ಸ್ನಾನ ಮಾಡಲು ಮರೆಯಬೇಡಿ.
ಈ ಭೂಲೋಕದಲ್ಲಿ ಯಾರೇ ಆಗಲಿ ತಿಳಿದು ತಿಳಿಯದೇನೋ ಕಾರ್ತಿಕ ಮಾಸದಲ್ಲಿ ಪುಣ್ಯ ನದಿಗಳ ಸ್ನಾನವನ್ನು ಮಾಡಿ ಶಿವನನ್ನಾಗಲಿ ವಿಷ್ಣುವನ್ನಾಗಲಿ ಸ್ಮರಿಸಿದರೆ ಹತ್ತು ಸಾವಿರ ಅಶ್ವಮೇಧ ಯಾಗವನ್ನು ಮಾಡಿದ ಫಲವನ್ನು ಪಡೆಯುವರೆಂಬುದರಲ್ಲಿ ಯಾವ ಸಂದೇಹವೂ ಇಲ್ಲ. ಆದುದರಿಂದ ಪ್ರತಿ ಮಾನವನು ಕಾರ್ತಿಕ ಮಾಸದಲ್ಲಿ ಪುಣ್ಯ ನದಿಗಳ ಸ್ನಾನವನ್ನು ಮಾಡಿ ಜಗತ್ರಕ್ಷಕನಾದ ಶ್ರೀಮನ್ನಾರಾಯಣನನ್ನು ಸ್ಮರಿಸುತ್ತಾ ಜಪವನ್ನು ಮಾಡುತ್ತಾ ಆತನನ್ನು ಸೇವಿಸುತ್ತಾ ಇದ್ದರೆ ಅವರ ದುರಿತಗಳೆಲ್ಲವೂ ನಶಿಸಿ ಮೋಕ್ಷ ಪ್ರಾಪ್ತಿಯುಂಟಾಗುವುದು. ಯಾವ ಭೇದ ಭಾವವೂ ಇಲ್ಲದೆ ಸ್ತ್ರೀ ಪುರುಷ ಮಕ್ಕಳು ವೃದ್ಧರು ಯಾರಾದರೂ ಸರಿ ಈ ಒಂದು ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿದರೆ ಶ್ರೇಷ್ಠತಮವಾದದ್ದು ಎಂದು ಹೇಳುತ್ತಾರೆ. ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ಓಂ ನಮಃ ಶಿವಾಯ. ಅಂಡಪಿಂಡ బ్రహ్మాండములంతటా నిండిన జ్యోతివి నీవెనయ్యా. ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ಓಂ ನಮಃ ಶಿವಾಯ.